ಹರೇ ಕೃಷ್ಣ, ಎಲ್ಲರಿಗೂ ಸ್ವಾಗತ.
ಹರೇ ಕೃಷ್ಣ ಪ್ರಭುಜಿ, ದಂಡವತ್ ಪ್ರಣಾಮ ಪ್ರಭುಜಿ.
ಇವತ್ತಿನ ದಂಡ ಪ್ರಣಾಮ ಮಾತಾಜಿ, ಸುಮ ಮಾತಾಜಿ, ಕೃಷ್ಣ. ಎಸ್, ಎಲ್ಲರಿಗೂ ಸ್ವಾಗತ ಇವತ್ತಿನ ಜಪ ಮತ್ತೆ ಶ್ರವಣ ಕಾರ್ಯಕ್ರಮಕ್ಕೆ. ಜಯ ಜಗನ್ನಾಥ್ ಬಲದೇವ್ ಸುಭದ್ರ ಮಾಯಿ ಕಿ ಜಯ, ಗೌನಿತಾಯ್ ಭಗವಾನ್ ಕಿ ಜಯ, ವಾಮನ್ ದೇವ್ ಭಗವಾನ್ ಕಿ ಜಯ, ಪರಶುರಾಮ್ ಭಗವಾನ್ ಕಿ ಜಯ, ಶ್ರೀಲ ಪ್ರಭುಪಾದ ಕಿ ಜಯ.
ये अपने।
ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಾಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮೀನಿತಿ ನಾಮಿನೆ. ನಮಸ್ತೆ ಸಾರಸ್ವತೆ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತ ವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಸೊ ಇವತ್ತು 14ನೇ ಶ್ಲೋಕವನ್ನ ನಾವಿವತ್ತು ಡಿಸ್ಕಸ್ ಮಾಡೋಣ. ಪುರುಷೋತ್ತಮ ಯೋಗ 15ನೇ ಅಧ್ಯಾಯ. ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಃ ಪಚಾಮ್ಯನ್ನಂ ಚತುರ್ವಿಧಂ.
ಅಹಂ ವೈಶ್ವಾನರೋ ಭೂತ್ವಾ.
ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಃ ಪಚಾಮ್ಯನ್ನಂ ಚತುರ್ವಿಧಂ. ಅನುವಾದ ಮತ್ತೆ ಭಾವಾರ್ಥ. ಜೈ ಶ್ರೀ ಪ್ರಭುಪಾದ್. ಎಲ್ಲ ಜೀವಿಗಳ ದೇಹಗಳಲ್ಲಿ ಜಠರಾಗ್ನಿ ನಾನು. ದೇಹದಿಂದ ಹೊರಕ್ಕೆ ಹೋಗುವ ಮತ್ತು ಒಳಕ್ಕೆ ಬರುವ ಪ್ರಾಣವಾಯುವಿನೊಂದಿಗೆ ಸೇರಿ ನಾನು ನಾಲ್ಕು ವಿಧವಾದ ಆಹಾರವನ್ನು ಜೀರ್ಣಿಸುತ್ತೇನೆ. ಸೊ ಈ ಒಂದು ಅಧ್ಯಾಯ ಪುರುಷೋತ್ತಮ ಯೋಗ, yoga of the supreme person. So ಈ ಒಂದು ಅಧ್ಯಾಯ ಈ ಒಂದು ಭಗವಂತನ ಜೊತೆ ಮತ್ತೆ ಈ ಒಂದು ಭೌತಿಕ ಜಗತ್ತಿನ ಒಂದು ಒಡನಾಟ, ಜೀವಿ ಮತ್ತೆ ಈ ಭೌತಿಕ ಜಗತ್ತಿನ ಆ ಒಂದು ಸಂಬಂಧ ಹೇಗಿದೆ, ಅದು ಹೇಗೆ ಭಗವಂತನ ಒಂದು ಕೈವಾಡ ಎಲ್ಲ ಕಡೆನೂ ಕೂಡ ಅದಿದೆ. ಭಗವಂತನ ಒಂದು ಕನೆಕ್ಷನ್ ಅನ್ನೋದು ಎಲ್ಲ ಕಡೆನೂ ಕೂಡ ಅದಿದೆ. ಸೊ ನಾವು ಭಗವಂತ ಜೀವಿಯನ್ನ ಈ ಒಂದು ಭೌತಿಕ ಜಗತ್ತಿಗೆ ಅವನು ಒಂಟಿಯಾಗಿ ಅವನು ಬಿಡೋದಿಲ್ಲ.
ஒரு பூ வச்சு
ಅಷ್ಟೊಂದು ಅವನ ಒಂದು ಸಂಬಂಧ ಏನಿದೆ ಅದು ತುಂಬಾ ಆತ್ಮೀಯವಾಗಿರುತ್ತೆ ಜೀವಿಯೊಂದಿಗೆ. ಭಗವಂತ ಆ ಒಂದು ಆ ಒಂದು ಲೈಫ್ ಟೈಮ್ ಅಲ್ಲಿ ಜೀವಿಯ ಒಂದು ಆ ಒಂದು ಜೀವನದಲ್ಲಿ ಪ್ರತಿಯೊಂದು ಸನ್ನಿವೇಶದಲ್ಲೂ ಕೂಡ ಭಗವಂತ ಇರ್ತಾನೆ. ಭಗವಂತನ ಒಂದು ತತ್ವ ಅನ್ನೋದು ಇರುತ್ತೆ. ಸೊ ನಾವು ಅದನ್ನ ಭಾಗವತ ಧರ್ಮದ ಮುಖಾಂತರ ನಾವು ಅರ್ಥ ಮಾಡಿಕೊಂಡ್ರೆ ನಮಗೆ ಭಗವಂತನ ಕೈವಾಡ ಅದು ಅರ್ಥ ಆಗುತ್ತೆ. ಈ ಶ್ಲೋಕ ನಮಗೆ ಈ ಒಂದು ವಿಷಯದ ಬಗ್ಗೆ, ಈ ಒಂದು ಟಾಪಿಕ್ ಬಗ್ಗೆ ಹೇಗೆ ನಾವು ಭಗವಂತನ ಮೇಲೆ ನಾವು ನಿರ್ಧಾರಿತವಾಗಿದ್ದೀವಿ. We are completely dependent on the Lord. So ಪ್ರತಿಯೊಂದು ವಿಷಯದಲ್ಲೂ ಕೂಡ ನಾವು ಭಗವಂತನ ಮೇಲೆ ನಿರ್ಧಾರಿತರಾಗಿದ್ದೀವಿ. ಇಲ್ಲಿ ಹೇಳ್ತಾರೆ, ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ. ಅಹಂ ವೈಶ್ವಾನರೋ. ಸೊ ವೈಶ್ವಾನರೋ ಅಂತಂದ್ರೆ ಜಠರ ಅಗ್ನಿ, ಜಠರಾಗ್ನಿ. ಸೊ ನಮ್ಮ ದೇಹದಲ್ಲಿ ಅಗ್ನಿ ಅನ್ನೋದಿರುತ್ತೆ, ಅದು ಜಠರದಲ್ಲಿ ಇರುತ್ತೆ, ಇಂಟೆಸ್ಟೈನ್, ಹೊಟ್ಟೆ ಒಳಗೆ ಇರುತ್ತದು. ಸೊ ಅದು ನಮ್ಮ ಒಂದು ಆಹಾರವನ್ನ ಅದು ಡೈಜೆಸ್ಟ್ ಮಾಡುತ್ತೆ. ಸೊ ಉಪನಿಷತ್ತು, ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಇದ್ರ ಬಗ್ಗೆ ಪ್ರಸ್ತಾಪ ಇದೆ. ಭಗವಂತ ಅವನು ಜಠರಾಗ್ನಿಯ ಒಂದು ರೂಪದಲ್ಲಿ ಪ್ರತಿಯೊಂದು ಜೀವಿಯ ಒಳಗೆ ಅವನಿರ್ತಾನೆ. ಸೊ ಅವನು ಜೀವಿ ಏನೇ ಆಹಾರವನ್ನ ಅವರು ತಿಂದ್ರು ಕೂಡ ಅದನ್ನ ಪಚನ ಕ್ರಿಯೆ ಭಗವಂತನಿಂದ ಆಗುತ್ತೆ, ಆ ಜಠರಾಗ್ನಿಯಿಂದ ಆಗುತ್ತೆ. ನಾವೇನು ಆಹಾರವನ್ನ ಸ್ವೀಕಾರ ಮಾಡ್ತೀವಿ, ನಾವೇನನ್ನ ತಿಂತೀವಿ, ಅದು ಜೀರ್ಣ ಆಗ್ಬೇಕು ಅಂತಂದ್ರೆ ಭಗವಂತನ ಕೃಪೆ ಬೇಕು. ಅದು ನಮ್ಮ ಆ ಆ ಜಠರಾಗ್ನಿಯಿಂದ ಮಾತ್ರ ಅದು ಸಾಧ್ಯ ಆಗುತ್ತೆ. ಈ ಜಠರಾಗ್ನಿ ಬರ್ತಾ ಇರೋದೇ ಭಗವಂತನಿಂದ. ಸೊ ಕೆಲವೊಂದ್ಸಲಿ ಕೆಲವೊಬ್ಬರಿಗೆ ಆಹಾರವನ್ನ ತಿಂದಾಗ ಅದು ಜೀರ್ಣವಾಗೋದಿಲ್ಲ, ಇಂಡೈಜೆಷನ್ ಆಗುತ್ತೆ, ಫುಡ್ ಪಾಯ್ಸನ್ ಆಗುತ್ತೆ. ಇದಕ್ಕೆ ಕಾರಣ ಅವರಲ್ಲಿ ಆ ಜಠರಾಗ್ನಿ ಅನ್ನೋದು ಕಮ್ಮಿ ಇರುತ್ತೆ. ಸೊ ಭಗವಂತ ನಾಲ್ಕು ವಿಧವಾದಂತಹ ಆಹಾರವನ್ನ ಅವನು ಜೀರ್ಣ ಮಾಡ್ತಾನೆ. ಸೊ ಹೇಳ್ತಾರೆ ಭಕ್ಷ್ಯ, ಭೋಜ್ಯ, ಲೇಹ ಅಂಡ್ ಚೂಸ್ಯ. ಅಂದ್ರೆ ಭಕ್ಷ್ಯ ನಾವೇನು ಜಗದು ತಿನ್ನುವಂತಹ ಆಹಾರಗಳು, ಫಾರ್ ಎಕ್ಸಾಂಪಲ್ ಫ್ರೂಟ್ಸ್ ಅಥವಾ ಚಪಾತಿ, ರೈಸ್, ದಾಲ್, ಸಬ್ಜಿ, ಇವೆಲ್ಲ ನಾವು ಜಗದು ತಿಂತೀವಲ್ವ. ಸೊ ಭೋಜ್ಯ, ಭೋಜ್ಯ ಅಂದ್ರೆ ನಾವು ಸ್ವ್ಯಾಲೋ ಮಾಡ್ಕೊಳ್ಳುವಂಥದ್ದು. ಫಾರ್ ಎಕ್ಸಾಂಪಲ್ ಏನಾದ್ರೂ ಸೂಪ್ಸ್ ಅಥವಾ ಜ್ಯೂಸಸ್, ಮಜ್ಜಿಗೆ, ಸೊ ಇದೆಲ್ಲ ನಾವು ಕುಡಿತೀವಿ ಅದನ್ನು. ಸೊ ಮೂರನೇದು ಲೇಹ್ಯ. ಲೇಹ್ಯ ಅಂದ್ರೆ ಏನಂದ್ರೆ ಲಿಕ್ಕಬಲ್. ಸೊ ಆ ಒಂದು ಆಹಾರವನ್ನು ನಾವು ಲಿಕ್ ಮಾಡ್ತೀವಿ. ಅಂದ್ರೆ ಪಿಕ್ಕಲ್ ಆಗಿರ್ಬೋದು ಅಥವಾ ಚಟ್ನಿ ಅಥವಾ ಜಾಮ್ ಅಲ್ವಾ? ಸೊ ಆಮೇಲೆ ಚೋಸ್ಯ ಅಂದ್ರೆ ಅದನ್ನ ಸಕ್ ಮಾಡುವಂಥದ್ದು, ಶುಗರ್ ಕೇನ್ ಜ್ಯೂಸ್ ಅಥವಾ ಯಾವ್ದಾದ್ರು ಲಿಕ್ವಿಡ್ ಐಟಮ್ಸ್. ಸೊ ಈ ನಾಲ್ಕು ವಿಧವಾದಂತ ಆಹಾರವನ್ನ ಭಗವಂತ ಈ ಒಂದು ಜಠರಾಗ್ನಿಯ ಒಂದು ಜಠರಾಗ್ನಿ ಈ ಒಂದು ನಾಲ್ಕು ವಿಧವಾದಂತ ಆಹಾರವನ್ನ ಅದು ಜೀರ್ಣ ಮಾಡುತ್ತೆ. ಸೊ ಶ್ರೀಲ ಪ್ರಭುಪಾದರು ಎಂಫಸೈಸ್ ಮಾಡ್ತಾರೆ, ಸೊ ಕೃಷ್ಣನ ಒಂದು ಕೈವಾಡ ಎಲ್ಲ ಪ್ರತಿಯೊಂದು ಹಂತದಲ್ಲೂ, ಜೀವಿಯ ಪ್ರತಿಯೊಂದು ಹಂತದಲ್ಲೂ ಕೂಡ ಭಗವಂತನ ಕೈವಾಡ ಇದೆ. ಸೊ ಅದು ತಿನ್ನೋ ಆಹಾರದಲ್ಲೂ ಕೂಡ ಇದೆ. ಸೊ ಹಾಗಿದ್ರೆ ನೋಡಿ, ನಾವು ತಿನ್ನುವಂತ ಆಹಾರ ಏನಿದೆ ಅದನ್ನ ಭಗವಂತನಿಗೆ ನೈವೇದ್ಯ ಮಾಡಿ ಸ್ವೀಕಾರ ಮಾಡಿದ್ರೆ ನಾವು ತಿನ್ನೋ ಒಂದು ಆಕ್ಟಿವಿಟಿ ಏನಿದೆ ಅದು ಕೂಡ ಭಕ್ತಿ ಸೇವೆ ಆಗುತ್ತೆ. ಅರ್ಥ ಆಯ್ತಾ? ಸೊ ನಾವು ತಿಂತಾ ಇದೀವಿ, ಆಹಾರವನ್ನ ತಿಂತಾ ಇದೀವಿ, ಅದು ನಮ್ಮ ಇಂದ್ರಿಯ ತೃಪ್ತಿಗೆ ತಿಂದ್ರೆ ಅದು ಸೆನ್ಸ್ ಗ್ರೆಟಿಫಿಕೇಶನ್ ಆಗುತ್ತೆ, ಅದರಿಂದ ನಮಗೆ ಪಾಪ ಬರುತ್ತೆ. ನಾವು ಭಗವಂತನಿಗೆ ಆಫರ್ ಮಾಡಿ ಅದನ್ನ ನಾವು ಸ್ವೀಕಾರ ಮಾಡಿದ್ರೆ ಅದೇ ಡಿವೋಷನಲ್ ಸರ್ವಿಸ್ ಆಗ್ಬಿಡುತ್ತೆ ನೋಡಿ. ಸೊ ವ್ಯತ್ಯಾಸ ನೋಡಿ, ನಾವು ಪ್ರಸಾದ ಬೇರೆ ಬೇರೆ ವ್ಯಂಜನಗಳನ್ನ ತಿನ್ಬಹುದು, ಆದ್ರೆ ಭಗವಂತನಿಗೆ ಆಫರ್ ಮಾಡಿ ತಿಂದಾಗ ಅದು ಕೂಡ part of devotional service. Eating way back to Godhead ಅಂತ ಶ್ರೀಲ ಪ್ರಭುಪಾದರು ಹೇಳ್ತಾರೆ. ಭಗವಂತನ ಧಾಮಕ್ಕೆ ನಾವು ಪ್ರಸಾದವನ್ನ ತಿನ್ಕೊಳ್ತಾನೆ, ಬೇರೆ ಯಾವ ವಸ್ತುವನ್ನು ತಿಂದೆ ಕೇವಲ ಪ್ರಸಾದವನ್ನ ತಿನ್ಕೊಳ್ತಾನೆ ನಾವು ಭಗವಂತನ ಧಾಮಕ್ಕೆ ನಾವು ಹೋಗ್ಬೋದು. ಯಾಕಂದ್ರೆ ನಮ್ಮ ಒಂದು ಆಹಾರ ಶುದ್ಧಿ ಇದ್ರೆ ನಮ್ಮ ಮನಸ್ಸು ಶುದ್ಧಿ ಆಗುತ್ತೆ, ಮನಸ್ಸು ಶುದ್ಧಿ ಇದ್ರೆ ನಮ್ಮ ದೇಹ ಶುದ್ಧಿ ಆಗ್ಬಿಡುತ್ತೆ. ಸೊ ದೇಹ ಶುದ್ಧಿ ಇದ್ರೆ ಭಕ್ತಿ ಸೇವೆ ಮಾಡ್ಲಿಕ್ಕೆ ಅನುಕೂಲಕರವಾಗಿರುತ್ತೆ. ಸೊ ನಾವು ಸುಲಭ ಭಕ್ತಿ ಸೇವೆಯನ್ನ ಮಾಡುವಂಥದ್ದು ಸುಲಭ ಆಗುತ್ತೆ. ಸೊ ಹೀಗೆ ನಮ್ಮ ಆಹಾರದಲ್ಲಿ ನಾವು ಕಾಳಜಿಯನ್ನ ವಹಿಸಬೇಕು, ಅದು ಶುದ್ಧವಾಗಿರುವಂತಹ ಆಹಾರವನ್ನ ನಾವು ತಿನ್ನಬೇಕು. ಸೊ ಇಲ್ಲಿ ಭಗವಂತ ಇನ್ನೊಂದು ವಿಷಯವನ್ನು ಕೂಡ ಹೇಳ್ತಾನೆ. ನಾನು ದೇಹದಲ್ಲಿರುವ ವಾಯು ನಾನು, ಪ್ರಾಣವಾಯು, ಅಪಾನ, ಉದಾನ ಅಂತೇಳಿ. ಸೊ ನಿಮ್ಗೆ ಯಾರಿಗಾದ್ರೂ ಗೊತ್ತಾ ಯಾವ ತರ ಬೇರೆ ಬೇರೆ ತರದ ವಾಯುಗಳು ನಮ್ಮ ದೇಹದಲ್ಲಿ ಇದೆ ಅಂತೇಳಿ? ಯಾರಾದ್ರೂ ಹೇಳ್ತೀರಾ?
ಹರೇ ಕೃಷ್ಣ. ಅಪಾನ ವಾಯು, ಉದರ ವಾಯು, ಆಮೇಲೆ ಯಾವ್ದೋ ಒಂದ್ ಐತ್ರಿ ಸರ್, ಅದು ನೆನಪ್ ಬರವಲ್ದು. ಹರೇ ಕೃಷ್ಣ.
ಪ್ರಾಣವಾಯು ಇರ್ಬೇಕಲ್ಲ ಪ್ರಭುಜಿ?
ಬರೋಬರಿ.
ಐದು ತರ ಇರುತ್ತೆ ಮಾತಾಜಿ. ಪ್ರಾಣವಾಯು ಕರೆಕ್ಟ್, ಅಪಾನವಾಯು ಕರೆಕ್ಟ್.
ಪ್ರಭುಜಿ. ಹೇಳ ಪ್ರಭುಜಿ. ಪ್ರಾಣ, ಅಪಾನ, ಉದಾನ, ವ್ಯಾನ, ಸಮಾನ ಪ್ರಭುಜಿ.
ಪ್ರಾಣವಾಯು.
ಹರೇ ಕೃಷ್ಣ.
ಎಸ್. ಸೊ ಪ್ರಾಣ,
ಅಪಾನ,
ಐದ್ ತರದ ವಾಯುಗಳಿರುತ್ತೆ. ಒಂದನೇದು, ಮೊದಲನೇದು ಪ್ರಾಣ, ಅಪಾನ, ಸಮಾನ, ಉದಾನ ಮತ್ತೆ ವ್ಯಾನ.
ವ್ಯಾನ.
ಹರಿಬೋಲ್. Thank you. So ಮೊದಲನೇದು ಪ್ರಾಣವಾಯು. ಸೊ ಈ ಪ್ರಾಣವಾಯು ಇದು ಇನ್ವರ್ಡ್ ಏರ್ ಇದು. ಸೊ ನಮ್ಮ ದೇಹದ ಒಳಗೆ ಹೋಗುತ್ತೆ. ಅಂದ್ರೆ ನಮ್ಮ ಒಂದು ರೆಸ್ಪಿರೇಟರಿ, ನಾವು ಉಸಿರಾಡೋದಕ್ಕೆ ಅದು ಸಹಾಯ ಮಾಡುತ್ತೆ. ಇದು ನಮ್ಮ ಒಂದು ಚೆಸ್ಟ್ ಭಾಗದಲ್ಲಿರುತ್ತೆ. ಹೃದಯದ ಭಾಗದ ಹತ್ರ, ಲಂಗ್ಸ್ ಅಲ್ಲಿ ಇದು ಇರುತ್ತೆ. ಇದು ಪ್ರಾಣವಾಯು. ಆಮೇಲೆ ಅಪಾನವಾಯು. ಸೊ ಅಪಾನವಾಯು ಇದು ಡೌನ್ವರ್ಡ್ ಏರ್ ಇದು. So it helps in passing ಮಲಮೂತ್ರ ವಿಸರ್ಜನೆ ಅಥವಾ child birth. So it is located at lower abdomen. Okay, ಅಪಾನವಾಯು. ಆಮೇಲೆ ಸಮಾನ ವಾಯು ಅದು ಬ್ಯಾಲೆನ್ಸಿಂಗ್ ಏರ್. ನಮ್ಮ ಒಂದು ದೇಹದಲ್ಲಿ ಆ ಒಂದು ವಾಯುವನ್ನ ಅದು ಬ್ಯಾಲೆನ್ಸ್ ಮಾಡುತ್ತೆ. ಸೊ ನಮ್ಮ ದೇಹದಲ್ಲಿ ಎಲ್ಲಾ ತರದ ನ್ಯೂಟ್ರಿಯೆಂಟ್ಸ್ ಡಿಸ್ಟ್ರಿಬ್ಯೂಟ್ ಆಗ್ಬೇಕಲ್ಲ ಬೇರೆ ಬೇರೆ ಕಡೆ. ಸೊ ಬೇರೆ ಬೇರೆ ಕಡೆ ಈ ಒಂದು ವಾಯು ಡಿಸ್ಟ್ರಿಬ್ಯೂಟ್ ಆಗ್ಬೇಕು ಅಂದ್ರೆ ಅದಕ್ಕೆ ಕಾರಣ ಈ ಸಮಾನ ವಾಯು. ಓಕೆ, ಇದು ನಮ್ಮ ನಾವೆಲ್ ಸುತ್ತ ಇರುತ್ತೆ ಇದು. ಓಕೆ, ಆಮೇಲೆ ನಾಲ್ಕನೇದು ಉದಾನ ವಾಯು. ಈ ಉದಾನ ವಾಯು ಅಪ್ವರ್ಡ್ ಏರ್ ಇದು. ಓಕೆ, ನಮಗೆ ಮಾತಾಡ್ಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನಮ್ಮ ಆಧ್ಯಾತ್ಮಿಕತೆಯ ಒಂದು ಪ್ರಗತಿಗೆ ಇದು ಹೆಲ್ಪ್ ಮಾಡುತ್ತೆ. ನಮ್ಮ ದೇಹದ ಮೂವ್ಮೆಂಟ್ಸ್ ಇದು ಹೆಲ್ಪ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನಾವು ಕೈಯನ್ನ ಹಿಂಗ ಅಲ್ಲಾಡಿಸ್ತೀವಿ ಅಥವಾ ಓಡಾಡ್ತೀವಿ ಕಾಲಿಂದ, ಅಥವಾ ಏನನ್ನಾದ್ರೂ ಎತ್ತುತ್ತೀವಿ. ಸೊ ನಮಗೆ ಮಾತಾಡ್ಲಿಕ್ಕೆ ಶಕ್ತಿ ಇದೆ. ಅಂದ್ರೆ ಈ ಉದಾನ ವಾಯು, ಉದಾಯನ ವಾಯುನೇ ಅದಕ್ಕೆ ಕಾರಣ. ಇದು ಸರಿಯಾದ ಪ್ರಮಾಣದಲ್ಲಿ ಇದ್ರೆ ನಮಗೆ ಓಡಾಡ್ಲಿಕ್ಕೆ, ಏನನ್ನಾದ್ರೂ ಎತ್ತಲಿಕ್ಕೆ, ಮಾತಾಡ್ಲಿಕ್ಕೆ ಶಕ್ತಿ ಅನ್ನೋದು ಇರುತ್ತೆ. ಓಕೆ, ಅದು ಸರಿಯಾದ ಪ್ರಮಾಣದಲ್ಲಿ ಇರ್ಬೇಕು.
ಇದು ನಮ್ಮ ಒಂದು ಈ ಥ್ರೋಟ್ ಮತ್ತೆ ಶಿರಸ್ಸಿನ ಭಾಗದಲ್ಲಿ ಇದಿರುತ್ತೆ. ಸೊ ಆಧ್ಯಾತ್ಮಿಕತೆಗೆ ಹೇಗೆ ಇದು ಹೆಲ್ಪ್ ಮಾಡುತ್ತೆ ಅಂದ್ರೆ, ಯೋಗಿ ತಪಸ್ಸಿನಲ್ಲಿ ಕುತ್ಕೊಂಡಾಗ ಈ ಒಂದು ಉದಾನ ವಾಯುವಿನ ಸಹಾಯದಿಂದ ಆ ಯೋಗಿ ತನ್ನ ಆತ್ಮವನ್ನ ಈ ಒಂದು ಮೇಲಕ್ಕೆ ಏರಿಸಿ ಬ್ರಹ್ಮರಂಧ್ರದಿಂದ ಅದನ್ನ ಮುಕ್ತಿಗೆ ಅವನು ಕಳಿಸ್ತಾನೆ. ಇಲ್ಲಿ ಬ್ರಹ್ಮರಂಧ್ರ ಅಂತೇಳಿ ಇರುತ್ತೆ. ಸೊ ಈ ಆತ್ಮ ಸಾವಿನ ಸಮಯದಲ್ಲಿ ಬೇರೆ ಬೇರೆ ಹೋಲ್ಸ್ ಇಂದ ಅದು ಎಕ್ಸಿಟ್ ಆಗ್ಬಿಡುತ್ತೆ. ಸೊ ಆದ್ರೆ ಯೋಗಿ ತಪಸ್ಸಿನ ಒಂದು ಆ ಬಲದಿಂದ ಆತ್ಮವನ್ನ ಆ ಮುಕ್ತಿಯ ಹಂತಕ್ಕೆ ಅವನು ಆ ಬ್ರಹ್ಮರಂಧ್ರದಿಂದ ಮೇಲಕ್ಕೆ ಆ ಒಂದು ಮೇಲಿನ ಲೋಕಗಳಿಗೆ ಹೋಗ್ಲಿಕ್ಕೆ ಅವನು ಆ ಆ ಒಂದು ಸಾಧನೆಯನ್ನ ಅವನು ಮಾಡ್ತಾನೆ. ಅದಕ್ಕೆ ಉದಾನ ವಾಯುವಿನಿಂದ ಒಂದು ಸಾಧ್ಯ ಆಗುತ್ತೆ. ಓಕೆ, ಆಮೇಲೆ ಐದನೇದು ವ್ಯಾನ ವಾಯು ಅಂತೇಳಿ. ಸೊ ಇದು ಸರ್ಕ್ಯುಲೇಟರಿ ಏರ್. ಅಂದ್ರೆ ನಮ್ ದೇಹದಲ್ಲಿ ಬ್ಲಡ್ ಎಲ್ಲ ಸರ್ಕ್ಯುಲೇಟ್ ಆಗ್ತಾ ಇದೆ, ಎಲ್ಲ ಜಾಗದಲ್ಲೂ ಕೂಡ ನಮ್ಮ ಬ್ಲಡ್ ಸರ್ಕ್ಯುಲೇಟ್ ಸರಿಯಾದ ಪ್ರಮಾಣದಲ್ಲಿ ಆದ್ರೆ ನಮಗೆ ಅದಕ್ಕೆ ಬೇಕಾಗಿರುವಂತಹ ಒಂದು ಶಕ್ತಿ ಅಥವಾ ಎನರ್ಜಿ ಎಲ್ಲ ಅಲ್ಲಿ ಸಪ್ಲೈ ಆಗುತ್ತೆ. ಸೊ ಈ ಒಂದು ವ್ಯಾನ ವಾಯು ಏನಿದೆ ಅದು ದೇಹದ ಎಲ್ಲಾ ಭಾಗದಲ್ಲೂ ಕೂಡ ಅದು ಇರುತ್ತೆ. ಓಕೆ, ಇದು ಪ್ರೈಮರಿ. ಸೊ ಪ್ರೈಮರಿ ವಾಯು ನಮ್ಮ ದೇಹದಲ್ಲಿರುವಂತಹ ಮೊದಲ ಹಂತದ ವಾಯುಗಳು. ಸೊ ಎರಡನೇ ಹಂತದ ವಾಯುಗಳು ಕೂಡ ಇದೆ. ಅದಕ್ಕೆ ಉಪಪ್ರಾಣಾಸ್ ಅಂತೇಳಿ ಕರೀತಾರೆ. ಮೊದಲನೇದು ಪ್ರಾಣಾಸ್, ಎರಡನೇದು ಉಪಪ್ರಾಣ. ಸೊ ಇವು ಕೂಡ ಐದು ರೀತಿ ಇರುತ್ತೆ. ಸೊ ಮೊದಲನೇದು ನಾಗ, ನಾಗ, ಕೂರ್ಮ, ಕರ್ಕರ, ದೇವದತ್ತ, ಧನಂಜಯ. ಸೊ ನಾಗ ಅಂತಂದ್ರೆ ಎಕ್ಸ್ಪೆಲ್ಲಿಂಗ್ ಏರ್, ಅಂದ್ರೆ ನಾವು ಬರ್ಪ್ ಅನ್ನ ಮಾಡ್ತೀವಿ ಅಥವಾ ಗ್ಯಾಸ್ ಅನ್ನ ಪಾಸ್ ಮಾಡ್ತೀವಿ. So that is called Naga. Kurma ಅಂದ್ರೆ ಬ್ಲಿಂಕಿಂಗ್ ಏರ್, ಅಂದ್ರೆ ನಮಗೆ ಕಣ್ಣನ್ನ ಮಿಟುಕಿಸ್ಬೇಕು ಅಂದ್ರೂ ಕೂಡ ಏರಿನ ವಾಯುವಿನ ಅಗತ್ಯ ಇದೆ. ಸೊ ಆ ವಾಯುವಿನ ಪ್ರಮಾಣ ನಮ್ಮಲ್ಲಿ ಇರ್ಲಿಲ್ಲ ಅಂದ್ರೆ, ಈ ಕೂರ್ಮ ವಾಯು ಇರ್ಲಿಲ್ಲ ಅಂದ್ರೆ ನಮಗೆ ಕಣ್ಣನ್ನ ಬ್ಲಿಂಕ್ ಮಾಡ್ಲಿಕ್ಕೆ ಶಕ್ತಿನೇ ಇರೋದಿಲ್ಲ. ಸೊ ಕೆಲವೊಬ್ರಿಗೆ ನೋಡಿರ್ಬೋದು, ಕಣ್ ಮುಚ್ಚಿದ್ರೆ ಕಣ್ಣು ಎತ್ತಲಿಕ್ಕೆ ಆಗೋದಿಲ್ಲ. ಅವರು ಏನಾದ್ರು ಒಂದು ಇನ್ಸ್ಟ್ರೂಮೆಂಟ್ ಅನ್ನ ಇಟ್ಕೊಂಡಿರ್, ಅಥವಾ ಕೈಯಿಂದಾನೇ ಹಿಂಗ್ ಅನ್ಬೇಕಾಗತ್ತೆ. ಆ ರೀತಿ ಸ್ಥಿತಿ ಅವರಿಗೆ ಬಂದಿರುತ್ತೆ. ಯಾಕಂದ್ರೆ ಅವರಲ್ಲಿ ಈ ಕೂರ್ಮ ವಾಯು ಅನ್ನೋದು ಅವರಲ್ಲಿ ದೋಷ ಇರುತ್ತೆ. ಕರ್ಕರ ಅಂತೇಳಿ. ಸೊ ಇನ್ನು ಇದು ಸ್ನೀಸಿಂಗ್ ಏರ್, ನಾವೇನಾದ್ರೂ ಶೀತ ಆದಾಗ ಸ್ನೀಸ್ ಮಾಡ್ತೀವಲ್ಲ, ಸೊ ಅದರಿಂದ ಇದು ಕರ್ಕರ ವಾಯುವಿನಿಂದ ಆಗುತ್ತೆ. ಆಮೇಲೆ ದೇವದತ್ತ.
ಅಂದ್ರೆ ಯಾನಿಂಗ್ ಏರ್. ನಾವೇನಾದ್ರೂ ಆಕಳಿಸಿದಾಗ ಅಥವಾ ನಮಗೆ ನಿದ್ದೆಗೆ ಜಾರಿದಾಗ ಈ ಒಂದು ದೇವದತ್ತ ವಾಯು ಅದಕ್ಕೆ ಕಾರಣ ಆಗುತ್ತೆ. ಆಮೇಲೆ ಧನಂಜಯ, ಇದು ಐದನೇದು, ಪ್ರಿಸರ್ವಿಂಗ್ ಏರ್ ಅಂತ. ಅಂದ್ರೆ ನಮ್ಮ ದೇಹದಲ್ಲಿ ಅದು ಇರುತ್ತೆ. ಅಂದ್ರೆ ನಾವು ಸತ್ತ ನಂತರನೂ ಕೂಡ ನಮ್ಮ ದೇಹದಲ್ಲಿ ಅದು ಇರುತ್ತೆ. ಯಾಕಂದ್ರೆ ಈ ಒಂದು ವಾಯುವಿನಿಂದನೇ ಆ ದೇಹ ಜೀರ್ಣ ಆಗ್ಲಿಕ್ಕೆ ಸಹಾಯ ಮಾಡುತ್ತೆ. ಇದಕ್ಕೆ ಧನಂಜಯ ಅಂತೇಳಿ ಕರೀತಾರೆ. ಸೊ ಹೀಗೆ ಬೇರೆ ಬೇರೆ ತರದ ವಾಯುಗಳು ನಮ್ಮ ದೇಹದಲ್ಲಿ ಇದೆ. ಓಕೆ, ಇದೊಂದು ಡೀಟೇಲ್ಸ್. ಸೊ ಈ ಎಲ್ಲ ಒಂದು ವಾಯು ಹೇಗೆ ಅದು ಕಂಟ್ರೋಲ್ ಆಗ್ತಾ ಇದೆ. ಸೊ ಶ್ರೀಮದ್ ಭಾಗವತಮಲ್ಲಿ 3ನೇ ಸ್ಕಂದ 6ನೇ ಅಧ್ಯಾಯ 8ರಿಂದ 10ನೇ ಶ್ಲೋಕದವರೆಗೂ ಈ 3 ಶ್ಲೋಕದಲ್ಲಿ ಇದ್ರ ಬಗ್ಗೆ ವಿವರಣೆಯನ್ನ ಕೊಡ್ತಾರೆ. ಸೊ ಈ ಒಂದು ಪ್ರಾಣವಾಯುಗಳೇನಿದೆ ಅವು ಪರಮಾತ್ಮನಿಂದ ಅವು ನಿಯಂತ್ರಣದಲ್ಲಿ ಒಳಪಟ್ಟಿದ್ದಾವೆ. ಸೊ ಪರಮಾತ್ಮ ನಮ್ಮ ಹೃದಯದಲ್ಲಿ ಅವನು ನೆಲೆಸಿದ್ದಾನೆ. ಸೊ ಅವನ ಒಂದು ನಿಯಂತ್ರಣದಲ್ಲಿ ಈ ಎಲ್ಲ ವಾಯುಗಳು ಅವು ಕೆಲಸ ಮಾಡ್ತಾ ಇದೆ. ಸೊ ಅವನು ಪರಮಾತ್ಮ ಪ್ರತಿಯೊಬ್ಬರ ಹೃದಯದಲ್ಲೂ ಅವನು ಕುತ್ಕೊಂಡಿದ್ದಾನೆ. ಸೊ ಈ ಒಂದು ಒಂದು ವಿಷಯ ಏನಿದೆ ನಮಗೆ ತುಂಬಾ ಒಂದು ಮುಖ್ಯವಾದಂಥದ್ದು. ಯಾಕಂದ್ರೆ ಭಗವಂತ ನಮಗೆ ಈ ಒಂದು ಭೌತಿಕ ಜಗತ್ತಿನಲ್ಲಿ ನಾವು ಬಿದ್ದಿದ್ರು ಕೂಡ ಭಗವಂತ ನಮ್ಮ ಜೊತೆಯನ್ನ ಅವನು ಬಿಡ್ತಾ ಇಲ್ಲ. ನಮ್ಮನ್ನ ಒಂದು ಇಂಟಿಮೇಟ್ ಕನೆಕ್ಷನ್ ಅವನ ಜೊತೆ ಇದೆ. ಪ್ರತಿಯೊಂದು ಜೀವಿಯ ಜೊತೆನೂ ಕೂಡ ಅವನು ಈ ಒಂದು ಸಂಬಂಧವನ್ನ ಇಟ್ಕೊಂಡಿದ್ದಾನೆ. ಸೊ ಅವನು ನಮ್ಮ ಜೀವನವನ್ನ ಅವನು ನಡೆಸ್ತಾ ಇದ್ದಾನೆ. So is the ultimate sustainer of our life. So ನಮ್ಮ ಜೀವನ ನಡೀತಾ ಇರೋದೇ ಅವನಿಂದ. ಸೊ ಈ ಒಂದು ವಿಷಯವನ್ನ ನಾವು ಅರ್ಥ ಮಾಡಿಕೊಂಡು ಭಗವಂತನಿಗೆ ಪ್ರತಿನಿತ್ಯ ನಾವು ಒಂದು ಭಕ್ತಿ ಸೇವೆಯನ್ನ ನಾವು ಮಾಡ್ಬೇಕು, ಭಕ್ತಿ ಸೇವೆಯನ್ನ ಸಲ್ಲಿಸ್ಬೇಕು. So we should have gratitude. So ಭಗವಂತನಿಗೆ ಆ ಒಂದು ಗ್ರಾಟಿಟ್ಯೂಡ್ ಏನಂತಾರೆ? ಭಗವಂತನಿಗೆ ನಾವು ಆ ಒಂದು ನಮ್ರತೆಯನ್ನ, ಏನ್ ಮತ್ತೆ?
ಕೃತಜ್ಞತೆ.
ಕೃತಜ್ಞತೆ ಭಾವನೆಯನ್ನ ಇಟ್ಕೊಂಡಿರ್ಬೇಕು ನಾವು. ಓಕೆ, ನಮಗ್ ಭಗವಂತ ನಮಗ್ ಏನೆಲ್ಲ ಕೊಟ್ಟಿದ್ದಾನಲ್ಲ, ಆ ಭಗವಂತನಿಗೆ ಇಷ್ಟು ಕೊಟ್ಟಿದೀಯಾ, ನಾನು ತುಂಬಾ ನಿನಗೆ ಕೃತಜ್ಞ. ಆ ಭಾವನೆಯಲ್ಲಿ ನಾವು ಭಗವಂತನಿಗೆ ಭಕ್ತಿ ಸೇವೆಯನ್ನ ನಾವು ಮಾಡ್ಬೇಕು. ನನಗೆ ಕೊಟ್ಟಿರೋದೇ ಎಷ್ಟೆಲ್ಲ ನೀನು ಕೊಟ್ಟಿದೀಯಾ, ಕೆಲವೊಬ್ರಿಗೆ ಇಷ್ಟು ಕೂಡ ಇರೋದಿಲ್ಲ. ದಯವಿಟ್ಟು ನನಗೆ ಎಷ್ಟೊಂದು ಫೆಸಿಲಿಟಿಯನ್ನ ಕೊಟ್ಟಿದೀಯಾ, ನಿನಗೆ ನಾನು ತುಂಬಾ ಚಿರಋಣಿ, ನಾನು ಕೃತಜ್ಞ. ಈ ಭಾವನೆಯಲ್ಲಿ ನಾವು ಭಕ್ತಿ ಸೇವೆಯನ್ನ ನಾವು ಮಾಡ್ಬೇಕು. ಯಾವಾಗ್ಲೂ ಭೌತಿಕವಾಗಿ ನಾವು ಕಂಪೇರ್ ಮಾಡೋದಾದ್ರೆ ನಮಗಿಂತ ಕೆಳಗಿರೋರ್ನ ಕಂಪೇರ್ ಮಾಡ್ಬೇಕು. ಅದೇ ಆಧ್ಯಾತ್ಮಿಕತೆಯಲ್ಲಿ ನಾವು ಮೇಲಿರೋರ್, ನಮ್ಗಿನ್ನ ಮೇಲಿರೋರ್ನ ಕಂಪೇರ್ ಮಾಡ್ಬೇಕು. ಸೊ ಭೌತಿಕತೆಯಲ್ಲಿ ನಮಗೆ ಕೊಟ್ಟಿರೋದೇ ಇಷ್ಟಿದೆ. ಭಗವಂತ ನಮಗೆ ನೀವು ಎಷ್ಟು ಕೊಟ್ಟಿದ್ದೀರಾ, ಸೊ ನಾನು ನಿಮ್ಗೆ ತುಂಬಾ ಕೃತಜ್ಞ. ಸೊ ಕೆಲವೊಬ್ಬರಿಗೆ ಇಷ್ಟು ಕೂಡ ಇರೋದಿಲ್ಲ. ಸೊ ಈ ಮನೋಭಾವನೆಯನ್ನು ಇಟ್ಕೊಂಡ್ರೆ ನಮಗೆ ಆ ಒಂದು ಶಾಂತಿ, ನೆಮ್ಮದಿ, ತೃಪ್ತಿ ಅನ್ನೋದು ಬಂದ್ಬಿಡುತ್ತೆ. ಅದೇ ನಾವು ಉಲ್ಟಾ ಉಲ್ಟಾ ಥಿಂಕ್ ಮಾಡಿದ್ರೆ, ಅಯ್ಯೋ ನನಗೆ ಅದಿಲ್ಲ, ನನಗೆ ಇದಿಲ್ಲ, ನನಗೆ ಅಷ್ಟು ಸಂಪತ್ತಿಲ್ಲ, ಕಾರ್ ಇಲ್ಲ, ಮನೆ ಇಲ್ಲ, ಈ ರೀತಿಯ ಒಂದು ಮನೋಭಾವನೆಯಲ್ಲಿದ್ರೆ ನಮಗೆ ಒಂದು ದ್ವೇಷ, ಅಸೂಯೆ, ಆಮೇಲೆ ಚಿಂತೆ, ಇವೆಲ್ಲ ತುಂಬಿಕೊಳ್ಳುತ್ತೆ ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನಲ್ಲಿ. ಸೊ ಯಾವಾಗ್ಲೂ ನಾವು ಭೌತಿಕವಾಗಿ ಕಂಪೇರ್ ಮಾಡೋದಾದ್ರೆ ನಮಗಿಂತ ಕೆಳಗಿರೋರ್ನ ಕಂಪೇರ್ ಮಾಡ್ಬೇಕು. ಅದೇ ಆಧ್ಯಾತ್ಮಿಕತೆಯಲ್ಲಿ ನಾವು ನಮಗಿಂತ ಉನ್ನತ ಸ್ಥಾನದಲ್ಲಿ ತುಂಬಾ ಶುದ್ಧ ಭಕ್ತರು, ಅಡ್ವಾನ್ಸ್ ಡಿವೋಟೀಸ್ಗೆ ನಾವು ಕಂಪೇರ್ ಮಾಡ್ಬೇಕು. ಅವರ ತರ ನಾವು ಆಗ್ಬೇಕು ಅನ್ನೋದನ್ನ ನಾವು ಯಾವಾಗ್ಲೂ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಅವರ ತರ ನಾವು ಶ್ರದ್ಧೆಯನ್ನ, ಉತ್ಸಾಹಾತ್ ನಿಶ್ಚಯ ಧೈರ್ಯಾತ್ ತತ್ತತ್ ಕರ್ಮ ಪ್ರವರ್ತನಾತ್, ಸೊ ನೆಕ್ಟರ್ ಆಫ್ ಇನ್ಸ್ಟ್ರಕ್ಷನ್ ಅಲ್ಲಿ ಬರುತ್ತೆ. ಆ ಒಂದು ಭಕ್ತಿ ಸೇವೆಯನ್ನ ಮಾಡ್ಲಿಕ್ಕೆ ಉತ್ಸಾಹ, ಆ ಒಂದು ನಿಶ್ಚಯ, ಧೈರ್ಯ ಅದೆಲ್ಲ ಕೊಳ್ಬೇಕು. ಸೊ ಪ್ರತಿನಿತ್ಯ ನಾವು ಆ ಒಂದು ಕೃತಜ್ಞತೆ ಭಾವನೆಯಲ್ಲಿ ಭಕ್ತಿ ಸೇವೆಯನ್ನ ಮಾಡ್ಬೇಕು. ಸೊ ಶ್ರೀಧರ ಸ್ವಾಮಿ ಅವರು ಹೇಳ್ತಾರೆ, Lord's role as a digestive fire signifies his intimate presence within each living being, making him an inseparable companion of the soul. So Sridhar Swami ಅವರು ಹೇಳ್ತಾರೆ, ಭಗವಂತ ಅವನು ಭಗವಂತನ ಒಂದು ಕಾರ್ಯವೈಖರಿ ಹೇಗಿದೆ ನೋಡಿ. ಜೀವಿ ಆಧ್ಯಾತ್ಮಿಕ ಜಗತ್ತನ್ನ ಬಿಟ್ಟು ಈ ಭೌತಿಕ ಜಗತ್ತಿಗೆ ಬಿದ್ದಿದ್ರು ಕೂಡ ಭಗವಂತ ಅವನ ಜೀವಿಯ ಜೊತೆ ಅವನ ಸಂಬಂಧವನ್ನ ಅವನು ಬಿಟ್ಕೊಟ್ಟಿಲ್ಲ. ಅದನ್ನ ಸಪರೇಟೇ ಮಾಡಕ್ ಆಗಲ್ಲ. ಆ ರೀತಿಯ ಒಂದು ಸಂಬಂಧ. ಸೊ ಅಗ್ನಿಯಲ್ಲಿ ಒಂದು ಬಿಸಿಯನ್ನ, ಶಾಖವನ್ನ ಹೇಗೆ ತೆಗೆದುಹಾಕ್ಲಿಕ್ಕೆ ಸಾಧ್ಯವಿಲ್ವೋ ಆ ರೀತಿ ಭಗವಂತ ಮತ್ತೆ ಜೀವಿಯ ಒಂದು ಸಂಬಂಧ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಹೀಗೆ ಭಗವಂತ ಪ್ರತಿಯೊಂದು ವಿಷಯದಲ್ಲೂ ಕೂಡ ಜೀವಿಯನ್ನ ಪಾಲನೆ ಪೋಷಣೆಯನ್ನ ಮಾಡ್ತಾ ಇದ್ದಾನೆ. ಸೊ ಭಗವಂತನ ಒಂದು ಕೈವಾಡ ಎಲ್ಲ ಕಡೆನೂ ಇದೆ. ಅವನು ಭಕ್ತನೇ ಆಗಿರ್ಲಿ ಅಥವಾ ಅಭಕ್ತನೇ ಆಗಿರ್ಲಿ, ಅವನು ದೇವರನ್ನ ನಂಬ್ಲಿ ನಂಬದೆ ಇರ್ಲಿ, ಸೊ ಪ್ರತಿಯೊಂದು ಜೀವಿಯ ಜೊತೆ ಅವನು ಇದ್ದಾನೆ ಪರಮಾತ್ಮನಾಗಿ. ಓಕೆನಾ? ಅವರಿಗೆ ತಕ್ಕಂತೆ ಪಾಠವನ್ನ ಕಲಿಸ್ತಾ, ಅವರಿಗೆ ಮಾರ್ಗದರ್ಶನವನ್ನು ಕೊಡ್ತಾ, ಅಥವಾ ಬೇರೆಯವ್ರ ಮುಖಾಂತರ ಮಾರ್ಗದರ್ಶನವನ್ನ ಕಳಿಸ್ತಾ, ಹೇಗೋ ಅವರನ್ನ ಪಾಲನೆ ಪೋಷಣೆಯನ್ನ ಅವನು ಮಾಡ್ತಾ ಇದ್ದಾನೆ. ಸೊ ಅವರ ಒಂದು ಸಹವಾಸವನ್ನ ಅವನು ಯಾವತ್ತೂ ಕೂಡ ಬಿಡೋದಿಲ್ಲ. ಓಕೆ, ಸೊ ಹೀಗೆ ಭಗವಂತ ನಮಗೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ಅವನು ಅವನ ಕೃಪೆಯನ್ನ ಕೊಡ್ತಾ ಇದ್ದಾನೆ. ಓಕೆ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಓಕೆ, ಇಲ್ಲಿಗೆ ವಿರಾಮ ಕೊಡೋಣ. ಯಾರಿಗಾದ್ರೂ ಪ್ರಶ್ನೆ ಇದ್ರೆ ಕೇಳ್ಬೋದು. ಒಂದೆರಡು ನಿಮಿಷ ಟೈಮ್ ಇದೆ.
ಪ್ರಭು, ಅದು ಮೂರನೇ ಸ್ಕಂದದ ಇದು ಹೇಳಿದ್ರಲ್ಲ, ಶ್ಲೋಕ ಹೇಳಿದ್ರಲ್ಲ, ಎಷ್ಟನೇ ಅಧ್ಯಾಯ ಎಷ್ಟನೇ ಶ್ಲೋಕ?
ಅದು ಮೂರನೇ ಸ್ಕಂದ, ನಿಮಿಷ ನಂಬರ್ ಹೇಳ್ತೀನಿ. ಮೂರನೇ ಸ್ಕಂದ 6ನೇ ಅಧ್ಯಾಯ 8, 9, 10ನೇ ಶ್ಲೋಕ.
ಹರೇ ಕೃಷ್ಣ.
ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ. ಅದು ಪ್ರಾಣವಾಯು ಅಪಾನವಾಯು ನನಗೆ ಒಂದ್ ಸ್ವಲ್ಪ ಗೊತ್ತಿದ್ದಿಲ್ರಿ, ನಮಗೆ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದ. ಹರೇ ಕೃಷ್ಣ.
ಧನ್ಯವಾದ ಮಾತಾಜಿ. ನಿರ್ಮಲ ಮಾತಾಜಿ, ಹರೇ ಕೃಷ್ಣ. ಓಕೆ, ಏನ್ ಮಾಡೋಣ?
ವಾಂಛಾಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತಕೋಟಿ ವೈಷ್ಣವೃಂದ ಕಿ ಜಯ. ನಾಮಾಚಾರ್ಯ ಶ್ರೀಲ ಹರಿದಾಸ್ ಠಾಕೂರ್ ಕಿ ಜಯ. Hare Krishna.
Hare Krishna Prabhuji. Thank you Prabhuji. Very nice class Prabhuji. Thank you Prabhuji.
ದಂಡವತ್ ಪ್ರಣಾಮ್, ಧನ್ಯವಾದಗಳು.
ಧನ್ಯವಾದಗಳು, ದಂಡೋತ್ ಪ್ರಣಾಮ್.
ದಂಡವತ್ ಪ್ರಣಾಮ್ ಮಾತಾಜಿ.
ಹರೇ ಕೃಷ್ಣ ಪ್ರಭುಜಿ, ನಮ್ಮ ಮೊಮ್ಮಗಂದು ಬರ್ತ್ಡೇ ಐತ್ರಿ, ಗಣೇಶ್ ಅಂತೇಳಿ.
ಗಣೇಶ್. ಇನ್ನ ಯಾರಾದ್ರೂ ಅನೌನ್ಸ್ಮೆಂಟ್ ಇದ್ರೆ ಒಮ್ಮೆಲೆ ಮಾಡ್ಬಿಡೋಣ.
ಪ್ರಭುಜಿ, ಸೆಲ್ವಂ ಪ್ರಭುಜಿ ಬರ್ತ್ಡೇ.
ಸೆಲ್ವಂ, ಗಣೇಶ್ ಮತ್ತೆ ಸೆಲ್ವಂ.
ಪ್ರಭುಜಿ, ದಂಡವತ್ ಪ್ರಣಾಮ್, ಧನ್ಯವಾದಗಳು.
ಹರೇ ಕೃಷ್ಣ ಪ್ರಭುಜಿ, ದಂಡವತ್ ಪ್ರಣಾಮ್, ಧನ್ಯವಾದಗಳು. ನನ್ ಮಗಳು ಒಂಚೂರು ಹುಷಾರಿಲ್ಲ, ಪ್ರೇಯರ್ ಮಾಡಿದ್ರು.
ಎಸ್, ಸೊ ಗಣೇಶ್ ಮತ್ತೆ ಸೆಲ್ವಂ ಅವರು ಬರ್ಡೇ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಸೊ ಅವರಿಗೆ ಅಭಿನಂದನೆ ಅಂತ ಸಲ್ಲಿಸೋಣ. ಒಂದು ಬಾರಿ ಹರೇ ಕೃಷ್ಣ ಮಂತ್ರ ಹೇಳೋಣ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಹರೇ ಕೃಷ್ಣ ಪ್ರಭುಜಿ.
ಸೊ ದಾಕ್ಷಾಯಣಿ ಮಾತಾಜಿ ಅವ್ರ ಮಗಳು ಕೂಡ ಬೇಗ ಹುಷಾರಾಗ್ಲಿ. ಅವರು ಅನಾರೋಗ್ಯದಲ್ಲಿರುವ ಕಾರಣ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ
ಹರೇ ಕೃಷ್ಣ ಪ್ರಭುಜಿ, ಧನ್ಯವಾದಗಳು.
ಓಕೆ. ಧನ್ಯವಾದ ದಾಕ್ಷಾಯಣಿ ಮಾತಾಜಿ. Thank you for giving opportunity to.
Hare Krishna Prabhuji, ಧನ್ಯವಾದ. ದಂಡ ಪ್ರಣಾಮ ಪ್ರಭು.
ಧನ್ಯವಾದ ಮಾತಾಜಿ. ಹರೇ ಕೃಷ್ಣ ಮಾತಾಜಿ, ದಂಡ ಪ್ರಣಾಮ. ಓಕೆ, ಹರೇ ಕೃಷ್ಣ.